ಕೊಪ್ಪಳ ಜಿಲ್ಲೆಯಲ್ಲಿ ಕಾರ್ಖಾನೆಗಳಿಗೂ ಕೂಡ ಬರದ ಛಾಯೆ ತರ್ತಾ ಇದೆ. tungabdra dam ನಲ್ಲಿ ನೀರು ಖಾಲಿ ಆಗ್ತಿರುವಂತಹ ಹಿನ್ನೆಲೆ ಕಾರ್ಖಾನೆಗಳಿಗೆ ನೀರು ಬಂದ್ ಮಾಡಿದೆ ರಾಜ್ಯ ಸರ್ಕಾರ. ಕಲ್ಯಾಣಿ ಹಾಗೂ ಮುಕುಂದ ಸ್ಟೀಲ್ ಕಾರ್ಖಾನೆಗಳು ಬಂದ್ ಆಗುವಂತ ಸ್ಥಿತಿ ಎದುರಿಸ್ತಾ ಇದೆ. ಪ್ರತಿದಿನ 4.93 ಕ್ಯೂಸೆಕ್ ನೀರು ಬಿಡೋದಾಗಿ ಸರ್ಕಾರದಿಂದ ಒಪ್ಪಂದ ಆಗಿತ್ತು. ಆದರೆ ಡ್ಯಾಮ್ ಡೆಡ್ ಸ್ಟೋರೇಜ್ಗೆ ತಲುಪ್ತಾ ಇರುವಂತ ಹಿನ್ನೆಲೆಯಲ್ಲಿ ಈ ನೀರು ಬಿಡುಗಡೆ ಮಾಡುವುದಕ್ಕೆ ನಿರಾಕರಣೆಯನ್ನ ಮಾಡಲಾಗ್ತಾ ಇದೆ. ನೀರು ಸಿಗದೇ ಇದ್ರೆ ಫೆಬ್ರವರಿ ವೇಳೆ ಕಾರ್ಖಾನೆ ಬಂದ್ ಆಗುವಂತ ಸಾಧ್ಯತೆ ಇದೆ. ಕಾರ್ಖಾನೆಯಲ್ಲಿ ಕೆಲಸ ಮಾಡೋ ಕಾರ್ಮಿಕರಿಗೂ ಕೂಡ ಆತಂಕ ಅನ್ನೋದು ಹೆಚ್ಚಾಗಿದೆ. ಕಾರ್ಖಾನೆಗೆ ಸಿಗಬೇಕಾದಂತ ನೀರು ಸಿಗದೆ ಕಾರ್ಖಾನೆ ವ್ಯವಸ್ಥಾಪಕರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಮಳೆ ಚೆನ್ನಾಗಾಗಿದ್ದಾಗ ನೀರಿದ್ದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಒಪ್ಪಂದವನ್ನ ಮಾಡ್ಕೊಂಡಿತ್ತು ಕಾರ್ಖಾನೆಗಳ ಜೊತೆಗೆ. ಓಕೆ ಫೈನ್, ನಿಮಗೆ ಇಷ್ಟು ನೀರನ್ನ ಕೊಡ್ತೀವಿ ಅಂತ. ಆದ್ರೆ ಈಗ ಬರಗಾಲದ ಪರಿಸ್ಥಿತಿ, ಕೃಷಿ ಮಾಡೋದಕ್ಕೆ ಹೋಗ್ಲಿ ಕುಡಿಯೋ ನೀರಿಗೂ ಪರದಾಡುವಂಥ ಪರಿಸ್ಥಿತಿ ಇದೆ. ಒಂದ್ ವೇಳೆ ತಾವು ಒಪ್ಕೊಂಡಂಗೆನೆ ಕಾರ್ಖಾನೆಗೆ ನೀರನ್ನ ಹರಿಸಿದ್ರೆ ಡೆಡ್ ಸ್ಟೋರೇಜ್ ಆಗ್ಬಿಡುತ್ತೆ, ಅದು ಸಾಧ್ಯವಾಗದಿರುವಂಥ ಪರಿಸ್ಥಿತಿ. ಆ ಕಾರಣಕ್ಕಾಗಿ ನೀರನ್ನ ಬಿಡ್ತಾ ಇಲ್ಲ. ಇದರಿಂದ ಕಾರ್ಖಾನೆಗಳಿಗೆ ಸಂಕಷ್ಟ ಎದುರಾಗಿದೆ, ಕ್ಲೋಸ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಪಾಪ ಅಲ್ಲಿನ ಕಾರ್ಮಿಕರು ಒದ್ದಾಡ್ತಾ ಇದ್ದಾರೆ. ಎಲ್ಲರೂ ಕಾರ್ಖಾನೆ ಅನ್ನೋದು ಕ್ಲೋಸ್ ಆಗ್ಬಿಟ್ರೆ ಆ ಕಾರ್ಮಿಕರ ಕತೆ ಹೇಳಿ, ಎಲ್ಲಿ ಹೋಗ್ತಾರೆ, ಕೆಲಸ ಎಲ್ಲಿ ಸಿಗುತ್ತೆ, ಎಲ್ಲಿ ಮಾಡ್ತಾರೆ, ಅವ್ರ ಹೊಟ್ಟೆ ಪಾಡೇನು, ಜೀವನದ ಪಾಡಿಗೇನು, ಪ್ರತಿಯೊಂದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಬರಗಾಲ ಆಗಿರುವಂಥ ಹಿನ್ನೆಲೆಯಲ್ಲಿ ನೀರು ತುಂಬಾ ಕಡಿಮೆ ಇದೆ. ಸೊ ಆ ಕಾರಣಕ್ಕೆ ಈ ಥರದೊಂದು ಪರಿಸ್ಥಿತಿಯನ್ನು ಎದುರಿಸಬೇಕಾಗಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ಕಾರ್ಖಾನೆಗಳು ಕ್ಲೋಸ್ ಆಗುವಂಥ ಹಂತಕ್ಕೆ ಬಂದಿರೋದು ನೀವು ಗಮನಿಸ್ತಾ ಇದ್ದೀರಾ. ಬರಡಾದಂಥ ಭೂಮಿ, ನೀರೇ ಇಲ್ಲ. ಸೊ ಅಂಥದ್ರಲ್ಲಿ ನೀರು ಬಿಡಬೇಕು ಅಂತಂದರೆ ಅದು ಕಷ್ಟನೇ. ಸೊ ಹಾಗಾಗಿ ಬಿಡೋಕ್ಕಾಗಲ್ಲ ಅಂತ ಸರ್ಕಾರ ಹೇಳಿಬಿಟ್ಟಿದೆ. ಇದರಿಂದ ಕಾರ್ಖಾನೆಗಳಿಗೆ ಸಮಸ್ಯೆ ಆಗ್ತಿದೆ. ಇದಕ್ಕೆ ಏನು ಪರಿಹಾರ ಅಥವಾ ಪರ್ಯಾಯ ಮಾರ್ಗ ಅನುಸರಿಸ್ತಾರೆ? ಯಾಕಂದರೆ ಇಲ್ಲಾಂದರೆ ಕಾರ್ಮಿಕರು ಬೀದಿಗೆ ಬಂದುಬಿಡ್ತಾರೆ, ಅವ್ರ ಬದುಕು ಕಷ್ಟ ಆಗುತ್ತೆ. ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕು. ಏನು ಮಾಡ್ತಾರೆ, ಏನು ಚಿಂತನೆ ನಡೆಸಿದ್ದಾರೆ ಸದ್ಯಕ್ಕಿರುವಂಥ ಪ್ರಶ್ನೆ.